ಇನ್ನು ತುಮಕೂರಿನ ಗುಬ್ಬಿ ಪಟ್ಟಣದಲ್ಲಿ ತಡರಾತ್ರಿ ವರುಣಾರ್ಭಟ ಜೋರಾಗಿತ್ತು. ಹಾಗಾಗಿ ರೈಲ್ವೆ ಅಂಡರ್ ಪಾಸ್ನಲ್ಲಿ ಒಂದು KSRTC bus ಕೂಡ ಸಿಕ್ಕಾಕೊಂಡ್ಬಿಟ್ಟಿತ್ತು. ಗುಬ್ಬಿ ಚೇಳೂರು ಸಂಪರ್ಕಿಸುವಂತಹ ರೈಲ್ವೆ ಅಂಡರ್ ಪಾಸ್ ಇದು. ನೋಡಿ, ಇಲ್ಲಿ ಬಸ್ನಲ್ಲಿ ವಿದ್ಯಾರ್ಥಿಗಳು ಪ್ರಯಾಣ ಮಾಡ್ತಾ ಇದ್ರು. ಬಟ್ ವಿದ್ಯಾರ್ಥಿಗಳನ್ನ ಈಗ ರಕ್ಷಣೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಸಿಕ್ಕಾಕೊಂಡಿರುವಂತಹ ಒಂದು ಬಸ್ ಪೂರ್ತಿ ಟೈರ್ಗಳೆಲ್ಲವೂ ಕೂಡ ಮುಳುಗ್ಬಿಟ್ಟಿವೆ. ಸುಮಾರು 45 ನಿಮಿಷಗಳ ಕಾಲ ನೀರಲ್ಲೇನೆ ನಿಂತಿತ್ತು. ಪ್ರಯಾಣಿಕರು ಕೂಡ ಪರದಾಡಿದ್ದಾರೆ. ನಂತರ ಹಗ್ಗದ ಸಹಾಯದಿಂದ ಅಲ್ಲಿದ್ದಂಥ ಒಳಗಡೆ ಇದ್ದಂಥ ವಿದ್ಯಾರ್ಥಿಗಳನ್ನ ಹಾಗೆ ಪ್ರಯಾಣಿಕರೆಲ್ಲರನ್ನೂ ಕೂಡ ರಕ್ಷಿಸಿದ್ದಾರೆ. ನೋಡಿ, ಅಲ್ಲಿ ಪಾಪ ವಯಸ್ಸಾಗಿರೋರನ್ನ ಎತ್ಕೊಂಡು ಬರ್ತಾ ಇದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಅಗ್ನಿಶಾಮಕದ ಸಿಬ್ಬಂದಿ ಅವರಿಗೆ ನಿಜಕ್ಕೂ ನಾವಿಲ್ಲಿ ಹ್ಯಾಟ್ಸ್ ಆಫ್ ಹೇಳಬೇಕು. ಪಾಪ ಇಂಥ ಸಮಯದಲ್ಲಿ ನೋಡಿ, ನೀರಿಗಿಳಿದು ಸೊಂಟದವರೆಗೂ ಇರುವಂಥ ನೀರು ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಕೊಚ್ಕೊಂಡು ಹೋಗುತ್ತೆ ಆ ಬಸ್ಸು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಪ್ರಯಾಣಿಕರನ್ನ ಈಗ ರಕ್ಷಣೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಮಕ್ಕಳನ್ನೆಲ್ಲರನ್ನೂ ಕೂಡ ಎತ್ಕೊಂಡು ಬಂದಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಿಸಿದ್ದಾರೆ. ಸುಮಾರು 45 ನಿಮಿಷಗಳ ಕಾಲ, ಮುಕ್ಕಾಲು ಗಂಟೆ ಹೆಚ್ಚು ಕಮ್ಮಿ 1 ಗಂಟೆಯಷ್ಟು ಕಾಲ ಇಲ್ಲಿ ಬಸ್ ಸಿಕ್ಕಾಕೊಬಿಟ್ಟಿತ್ತು. ವಿದ್ಯಾರ್ಥಿಗಳು ಕೂಡ ಎಂದಿನಂತೆ ತಮ್ಮ ಸ್ಕೂಲ್ಗಳಿಗೆ ಪಾಪ ಹೊರಟಿದ್ದಾರೆ, ಶಾಲಾ ಕಾಲೇಜುಗಳಿಗೆ. ಯೂನಿಫಾರ್ಮ್ ಎಲ್ಲವೂ ಕೂಡ ಹೋಯ್ತು ಇವತ್ತು ಅವ್ರದ್ದು. ಇನ್ನು ತುಮಕೂರು ಜಿಲ್ಲೆಯಲ್ಲಿ 2 ದಿನಗಳಿಂದ ಮಳೆಯ ಅಬ್ಬರ ಜೋರಾಗಿದೆ. ಹಾಗಾಗಿ ತುಮಕೂರಿನ ಅಮಾನಿ ಕೆರೆ ಬೇರೆ ಕೋಡಿ ಬಿದ್ದುಬಿಟ್ಟಿದೆ. ಮೈತುಂಬಿ ಹರಿತಾ ಇರುವಂತಹ ಅಮಾನಿ ಕೆರೆ, ತುಮಕೂರಿನ ಪ್ರಸಿದ್ಧ ಅಮಾನಿ ಕೆರೆ ಕೋಡಿ ಬಿದ್ದು ನೀರು ನುಗ್ಗಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ತುಮಕೂರಿನಲ್ಲಿ ಆಗಿರುವಂಥದ್ದು ಅಮಾನಿ ಕೆರೆಯ ಕೋಡಿ ಬಿದ್ದಿದ್ದರಿಂದಾಗಿ ನೀರು ಹರಿದಿದೆ. ಕಳೆದ 2 ದಿನಗಳಿಂದಲೂ ಕೂಡ ತುಮಕೂರಿನಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಒಂದು ಕಡೆ ಮಳೆ, ಇನ್ನೊಂದು ಕಡೆ ಈಗ ಕೆರೆ ಬೇರೆ ಕೋಡಿ ಬಿದ್ದಿರೋದ್ರಿಂದಾಗಿ ಎಲ್ಲಿ ನೋಡಿದ್ರು ನೀರೋ ನೀರು ಅನ್ನೋ ರೀತಿಯಲ್ಲಾಗಿದೆ ಈಗ ತುಮಕೂರಿನಲ್ಲಿ. ಸೊ ರಾಜ್ಯಾದ್ಯಂತ ಸುರಿತಾ ಇರುವಂತಹ ಒಂದು ಮಳೆಯಿಂದಾಗಿ ಕೆಲವೊಂದಷ್ಟು ಕಡೆ ಸಮಸ್ಯೆಗಳಾಗ್ತಾ ಇವೆ. ದಿಢೀರ್ ಮಳೆಗೆ ದಾವಣಗೆರೆ ರೈತನಿಗೆ ಈಗ ಸಂಕಷ್ಟ ಬಂದೊದಗಿದೆ. ಭಾರಿ ಮಳೆಗೆ ರಾಶಿ ರಾಶಿ ಟೊಮ್ಯಾಟೊ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಟೊಮೆಟೊ ಕೊಚ್ಚಿ ಹೋದಂತಹ ವಿಡಿಯೋನ ಯಾರೋ ಒಬ್ರು ಅಲ್ಲಿ ಚಿತ್ರೀಕರಿಸಿದ್ರು. ಆ ಒಂದು ವಿಡಿಯೋ ನೋಡಿ ಈಗ ವೈರಲ್ ಆಗ್ತಾ ಇದೆ ನೋಡಿ. ಪಾಪ ಆತ ಆ ಕ್ರೇಟಲ್ಲಿ ಹಾಕಿರುವಂಥ ಟೊಮೆಟೊಗಳನ್ನು ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರೈತರು. ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮದಲ್ಲಿ ಆಗಿರುವಂಥದ್ದು. ಜವಳಿ ಸುರೇಶ್ ಎಂಬುವರಿಗೆ ಸೇರಿದಂತಹ ಟೊಮೆಟೊಗಳು ಟೊಮೆಟೊ ಬಾಕ್ಸ್ಗೆ ತುಂಬುವಾಗ ಮಳೆ ಏಕಾಏಕಿ ಸುರಿಯಕ್ಕೆ ಶುರುವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸುರಿದಿದೆಯಂತೆ ಮಳೆ. ಬಾಕ್ಸ್ಗೆ ತುಂಬೋದಕ್ಕೆ ರಾಶಿ ಹಾಕಿದಂಥ ಟೊಮೆಟೊಗಳು, ಕೆಲವೊಂದಷ್ಟು ಟೊಮೆಟೊಗಳನ್ನು ತುಂಬಿದ್ದಾರೆ ಮತ್ತೆ ಪಾಪ ಕ್ರೇಟ್ ಒಳಗಡೆ. ಬಟ್ ಇನ್ನೊಂದಷ್ಟು ತುಂಬಕ್ಕೆ ಸಾಧ್ಯ ಆಗಿಲ್ಲ. ನೋಡಿ, ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ತಾನು ಬೆಳೆದಿರುವಂಥ ಬೆಳೆ ಕಣ್ಣು ಮುಂದೆ ಈ ರೀತಿಯಾಗಿ ಕೊಚ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ಪಾಪ ಆ ರೈತನಿಗೆ ಹೇಗಾಗಿರ್ಬೇಡ. ಸುಮಾರು 25,000ಕ್ಕೂ ಅಧಿಕ ನಷ್ಟ ಆಗಿದೆಯಂತೆ. ಪಾಪ ತನ್ನ ಗೋಳನ್ನು ತೋಡ್ಕೊಂಡಿದ್ದಾರೆ ರೈತರು.
वहाँ जो खड़ा है टमाटर। ಗಣೇಶ, ಅದು ಎರಡು ತೆಗಿ, ಅದೇ ಎರಡು ತೆಗಿ, ತೆಗಿ ಅದು ಒಂದು ಎರಡು. ಅಯ್ಯೋ ಹೋದು ಗಣೇಶ, ಬಾಕ್ಸ್ ತೆಗಿ, ಬಾಕ್ಸ್ ತೆಗಿ.